ಹರಿಹರದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ವೋಟ್ ಚೋರಿ ವಿರುದ್ಧ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಹಿ ಸಂಗ್ರಹ ಅಭಿಯಾನ ನಡೆಸಲಾಯಿತು. ಅಭಿಯಾನದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ಎಚ್ ಶ್ರೀನಿವಾಸ್ ನಂದಿಗಾವಿ ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಅವರು, BJP ಯ ನೇತೃತ್ವದ ಕೇಂದ್ರ ಸರ್ಕಾರವು ದೇಶದಾದ್ಯಂತ ಮತಚೋರಿ ನಡೆಸುತ್ತಿದೆ. ಈ ಅಭಿಯಾನವನ್ನ ಕಾಂಗ್ರೆಸ್ ಪಕ್ಷ ಚುನಾವಣಾ ಆಯೋಗದ ಗಮನಕ್ಕೆ ತರಲು ಹಮ್ಮಿಕೊಂಡಿದೆ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು. ವರದಿ S M Zakir, A B News Kannada.
Bharat ದೇಶದಲ್ಲಿ ಈಗ ಮೂರು ಚುನಾವಣೆಗಳು, ಮೂರು ಎಂ ಪಿ ಚುನಾವಣೆ, ಮೂರು ಎಮ್ ಎಲ್ ಎ ಚುನಾವಣೆಗಳು, ಕಳ್ಳ ಚೋರ್ತ ಕಳ್ಳತನ ಮಾಡಿ ಮೂರು ಬಾರಿ ಈಗ ಅಧಿಕಾರ ಮಾಡ್ತಾರಂತ ಈ ಭ್ರಷ್ಟ BJP ಮೋದಿ ಸರ್ಕಾರಕ್ಕೆ ನಾವು ಇವತ್ತು ರಾಹುಲ್ ಗಾಂಧಿ ಈ ಮುಂಚೆನೆ ಈ ತೀರ್ಮಾನ ತಗೊಂಡ್ರೆ ಅವ್ರಿಗೆ ಅವಕಾಶ ಬರ್ತದಲ್ಲ. ಈಗ ಮೂರಲ್ಲಿ ಈಗ.
ಈ ದೇಶವನ್ನು ಒಂದೇ ಜಾತಿ, ಒಂದೇ ಒಂದೇ ಜಾತಿಯಲ್ಲಿ ಇದು ಮಾಡ್ತಾ ಇದ್ರು ಅವರು. ಜಾತಿ ಜಾತಿ ಜಗಳ ಹಚ್ಚಿ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಯಾವುದೇ ಅಕ್ಷರ ಇಲ್ಲ ಅವ್ರ ಹತ್ರ. ಹಿಂದೂ ಮುಸ್ಲಿಂ ಒಂದು, ಮತಗಳತನ ಎರಡು, ಮತ್ತೇನಿಲ್ಲ ಅವ್ರ ಹತ್ರ. ಗಾಂಧಿಯನ್ನು ಕೊಲೆ ಮಾಡಕ್ಕೆ ಆಗೋದಿಲ್ಲ. ಆ ಗಾಂಧಿಯನ್ನು ನೀವು ಆ, ಮೋಸದಿಂದ ಕೊಲೆ ಮಾಡಿದ್ದೀರಿ. ಈ ಗಾಂಧಿ, ರಾಹುಲ್ ಗಾಂಧಿ ಅಂತವರಲ್ಲ, ಹೋರಾಟಗಾರರು. ಇಡೀ ಭಾರತವನ್ನು ಕಾಲ್ನಡಿಗೆಯಿಂದ ಎಲ್ಲ ಸಂಘಟನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬರೀ ಸಹಿ ಸಂಘಟನೆ ಅಲ್ಲ ನಾವು ಮಾಡೋದು, ಮನೆ ಮನೆ ಹೋಗಿ.
ಕಾಂಗ್ರೆಸ್ ಸಮಿತಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕ್ ಬ್ಲಾಕ್ ಬ್ಲಾಕ್ ಪ್ರೆಸಿಡೆಂಟ್ ಮತ್ತು ನಮ್ಮ ಮುಖಂಡಗಳಾದಂಥ ನಮ್ಮ ನಂದಿಗಿರಿ ಕಿರಣ್ ಅವರ ಸಮ್ಮುಖದಲ್ಲಿ ಇವತ್ತೇನು ನಾವು ವೋಟ್ ಚೋರ್ ಗದ್ದಿ ಚೋರ್ ಅನ್ನುವ ಸ್ಲೋಗನವನ್ನು ಈ ನಮ್ಮ ಮಧ್ಯ ಕರ್ನಾಟಕ, ಅದು ನಮ್ಮ ಹರಿಹರದಿಂದ ಇವತ್ತು ನಾವು ಆ, ಸಹಿ ಸಂಗ್ರಹಣವನ್ನು ಚಾಲನೆ ನೀಡಿದ್ದೇವೆ. ಈ ಒಂದು ಸಂದೇಶವನ್ನು ನಮ್ಮ ಜಿಲ್ಲಾ ಎಂ ಪಿ ಆದಂಥ ನಮ್ಮ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರು ಮತ್ತು ಮಲ್ಲಣ್ಣವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು, ನಮ್ಮ ತಾಲೂಕು ಅಧ್ಯಕ್ಷರುಗಳು ಈ ಒಂದು ಸಹಿ ಸಂಗ್ರಹವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ.
ಇಲಾಖೆಯಿಂದ ಈಗಾಗಲೇ ನಾವು ಎ ಸಿ ಸಿ ಅಧ್ಯಕ್ಷರು ಮತ್ತು ಕೆ ಪಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಈ BJP ಯವರು ಕಳ್ಳ ಮತದಿಂದ ಅಧಿಕಾರದಲ್ಲಿರತಕ್ಕಂಥ ಈ BJP ಸರ್ಕಾರದ ದುರಾಡಳಿತವನ್ನು ಖಂಡಿಸಿ ನಮ್ಮ ಹರಿಹರದಲ್ಲಿ ಸಹಿ ಸಂಗ್ರಹ ಮುಖಾಂತರ ಮಾ- ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಜಿಲ್ಲಾ ಕ- ಕ- ಅಧ್ಯಕ್ಷರ ಮತ್ತು ನಮ್ಮ ಪ್ರಭಾ ಮೇಡ ಮೇಡಮ್ ಅವರ ಆ, ಆದೇಶದ ಪ್ರಕಾರ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಎರಡು ಲಕ್ಷ.